ನ್ಯಾಯಾಧೀಶರಿಗೆ ಇಲ್ಲ ಕೊಠಡಿ ವ್ಯವಸ್ಥೆ. ಕಾಗವಾಡ ಕ್ಷೇತ್ರದಲ್ಲಿ ಕಾನೂನು ಸುವ್ಯವಸ್ಥೆ ಗಾಳಿಗೆ ತೂರುತ್ತಿರುವ ಜನಪ್ರತಿನಿಧಿಗಳು. ಮಾನ್ಯ ಸಚಿವರೇ, ನ್ಯಾಯವಾದಿಗಳಿಗೆ ಸ್ಪಂದಿಸಿ. ನೂತನ ತಾಲೂಕು ಘೋಷಣೆಯಾದ ಹಿನ್ನೆಲೆಯಲ್ಲಿ ಕಾಗವಾಡ ಕ್ಷೇತ್ರದಲ್ಲಿ ಸರಿಸುಮಾರು ಐವತ್ತಾರು ಬಾರ್ ಹಳ್ಳಿಯ ಜನರ ಕೇಸ್ಗಳ ಬಗ್ಗೆ ತನಿಖೆ ಮಾಡಿ ಪರಿಹಾರ ಹಾಗೂ ಸರಿತಪ್ಪುಗಳನ್ನು ಸರಿದೂಗಿಸುವ ಕಾರ್ಯ ಮಾಡುವ ನ್ಯಾಯಾಧೀಶರಿಗಿಲ್ಲ ವಿಶ್ರಾಂತಿ ಕೊಠಡಿ, ನ್ಯಾಯಾಲಯ ಹಾಗೂ ಇತರರ ಸೌಕರ್ಯ ಸೌಲಭ್ಯಗಳು. ಈ ಕುರಿತು ಕಳೆದ ಐದು ದಿನಗಳಿಂದ ನ್ಯಾಯವಾದಿಗಳು ಕೋರ್ಟ್ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ಸಚಿವರಿಗೆ ಹಾಗೂ ಶಾಸಕರಿಗೆ ಮತ್ತು ಸಂಸದರಿಗೆ ತಮ್ಮ ಅಳಲನ್ನು ತೋಡಿಕೊಂಡರು. ಪಿ ಎ ಮಾಣಿ, ಅಧ್ಯಕ್ಷರು, ಬಾರ್ ಅಸೋಸಿಯೇಷನ್ ಜನನಾಗವಾಡ್ ಅವರು ಮಾಧ್ಯಮದ ಮೂಲಕ ಮಾನ್ಯ ಸಚಿವರಿಗೆ ತಿಳಿಸಿದರು. ಅತಿ ಶೀಘ್ರದಲ್ಲಿ ನಮ್ಮ ಬೇಡಿಕೆ ಈಡೇರದೇ ಇದ್ದಲ್ಲಿ ಮುಂದೆ ಕೋರ್ಟ್ ಕಲಾಪಗಳನ್ನು ಬಿಟ್ಟು ಹೊರಗುಳಿಯುವುದು ಜೊತೆಗೆ ಉಗ್ರ ಹೋರಾಟ ನಡೆಸುವುದು ಎಂದು ತಿಳಿಸಿದರು. ಒಟ್ಟಾರೆ ಈ ಭಾಗದಲ್ಲಿ ರಾಜಕೀಯ ಕುತಂತ್ರದಿಂದ ಈ ಕೆಲಸಗಳು ಕುಂಠಿತಗೊಂಡು ನಮ್ಮ ಬೇಡಿಕೆಗಳು ನಿರಾಶೆಯವಾಗುತ್ತಿವೆ ಎಂದು ಆಕ್ರೋಶ ಹೊರಹಾಕಿದರು. ಮಾನ್ಯ ಕಾನೂನು ಸಚಿವರೇ, ಈ ಕೂಡಲೇ ಎಚ್ಚೆತ್ತುಕೊಂಡು ಇಲ್ಲಿ ಆಗುವ ಸಮಸ್ಯೆ ಬಗೆಹರಿಸಿ ಜನರಿಗೆ ಹಾಗೂ ನ್ಯಾಯಾಧೀಶರಿಗೆ ನ್ಯಾಯ ಕಲ್ಪಿಸಿಕೊಡಬೇಕೆಂದು ತಿಳಿಸಿದರು.
ಪತ್ರ ಮುಖೇನ ಕೇಳಿಕೊಂಡಿದ್ದರೂ ಸಹ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಸರ್ಕಾರದ ಇಲಾಖೆಗಳಲ್ಲಿ ಸಾಮರಸ್ಯ ಇಲ್ಲದೆ ಇರುವುದು ಮತ್ತು ಎ ಪಿ ಎಂ ಸಿ ಸಚಿವರಾಗಲಿ, ಕಾನೂನು ಸಚಿವರಾಗಲಿ, ಸ್ಥಳ ಸಚ ಸ್ಥಳೀಯ ಶಾಸಕರಾಗಲಿ, ಜಿಲ್ಲಾ ಉಸ್ತುವಾರಿಗಳಾಗಲಿ ಯಾವುದೇ ರೀತಿಯ ಸ್ಪಂದನೆಯನ್ನು ನಮಗೆ ನೀಡದೇ ಇರುವುದರಿಂದ ಮತ್ತು ಸ್ಥಳೀಯ ಅಧಿಕಾರಿಗಳ ನಡುವೆ ಸಾಮರಸ್ಯದ ಕೊರತೆ ಇರುವುದರಿಂದ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವ ಅನಿವಾರ್ಯ ಉಂಟಾಯಿತು. ಇವತ್ತಿನ ದಿವಸ ಸ್ಥಳೀಯ ಶಾಸಕರು ಹಾಗೂ ಅಥಣಿ ಶಾಸಕರ ಭರವಸೆಯೊಂದಿಗೆ ಈ ದಿನ ನಾವು ಈ ಧರಣಿ ಸತ್ಯಾಗ್ರಹ ತಾತ್ಕಾಲಿಕವಾಗಿ ಹಿಂಪಡೆದಿದ್ದೇವೆ.
ಸರ್, ಈಗಾಗಲೇ ಮಾನ್ಯ ನ್ಯಾಯಾಧೀಶರು ಮತ್ತು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಚಿಕ್ಕೋಡಿ ಮತ್ತು ಕಾಗವಾಡ ಎಟ್ ಎ ಟೈಮ್ ಉದ್ಘಾಟನೆ ಮಾಡಿದ್ರು ಸರ್. ಚಿಕ್ಕೋಡಿದು ಪ್ರಾರಂಭ ಹಂತದಲ್ಲಿದೆ, ಕಾಗವಾಡ ಮಾತ್ರ ಯಾಕೆ ಹಿಂದುಳಿದ ಹಿಂದೆ ಉಳಿದಿದೆ?
ಅದು ಜನಪ್ರತಿನಿಧಿಗಳ ಜನಪ್ರತಿನಿಧಿಗಳ ಮತ್ತು ಸರ್ಕಾರ ಸರ್ಕಾರದ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಇಚ್ಛಾಶಕ್ತಿ ಕೊರತೆ, ಅದರಿಂದ ವಿಳಂಬ.
ಸರ್, ಯಾವುದೇ ರೀತಿ ಇಚ್ಛಾಶಕ್ತಿ ಕೊರತೆ ಆಗಬಾರ್ದು, ಕಾನೂನಿಗೆ ಎಲ್ಲರೂ ಸುವ್ಯವಸ್ಥೆ ಹೋರಾಟ ಮಾಡಬೇಕು ತಮ್ಮ ಸರ್, ಟೋಟಲಿ ಎಷ್ಟು ಕೊಠಡಿಗಳ ಕಂಪ್ಲೀಟ್ ಆಗಬೇಕಾಗಿದೆ ಸರ್?
ಹೌದು. ಇಲ್ಲಿ ಈಗಾಗಲೇ ಜೆ ಎಮ್ ಎಫ್ ಸಿ ಒಂದು ನ್ಯಾಯಾಲಯ ಇದೆ. ಇನ್ನೂ ನಮಗೆ additional J M F C ಬೇಕು, ಸೀನಿಯರ್ ಡಿವಿಷನ್ ಬೇಕು. ಅದಕ್ಕಾಗಿ ಬಹುಮಹಡಿ ಕಟ್ಟಡಗಳ ಅವಶ್ಯಕತೆ ತುಂಬ ಇದೆ.
ಸರ್, ಇದಕ್ಕೆ ಪ್ರತ್ಯೇಕ ಆದಂಥ ಗೌರ್ಮೆಂಟ್ ಸರ್ಕಾರದ ಅನುದಾನದ ಜಾಗ ಇದೆಯಾ ಅಥವಾ ಸರ್ ಬೇರೆ ಯಾವ್ದಾದ್ರು ಕೊಡುಗೆ ಕೊಡಬೇಕಾ?
ಇಲ್ಲ, ಎ ಪಿ ಎಮ್ ಸಿ ಆವರಣದಲ್ಲಿರುವ ಎರಡು ಎಕರೆ ಇಪ್ಪತ್ತು ಗುಂಟೆ ಜಾಗ, ಅದನ್ನು ನಾವು ಮಂಜೂರಾತಿಗಾಗಿ ಕೇಳ್ಕೊಳ್ತೀವಿ.
ನಾವು
ಪ್ರಕಾಶ್ ಮಾಣಿ, ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ.
ನಮ್ಮ ಹೆಸರು.